ವಿಷಯ ಆಯಾ ನಗರ ಹಾಗೂ ಗ್ರಾಮೀಣ ಖಾಸಗಿ ಶಾಲೆಗಳ ವಾಹನಗಳಲ್ಲಿ ಬಲ ಎಡ ಹಾಗೂ ವಾಹನದ ಮುಂಭಾಗದಲ್ಲಿ ಕನ್ನಡ ಅಕ್ಷರಗಳಲ್ಲಿ ಕನ್ನಡ ಅಕ್ಷರಗಳ ಶೇಕಡ ಅರವತ್ತರಷ್ಟು ಬಳಕೆಯಾಗದ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಖಾಸಗಿ ಶಾಲೆಗಳು ಹಾಗೂ ಖಾಸಗಿ ಶಾಲೆಗಳ ವಾಹನಗಳ ಮೇಲೆ ಕನ್ನಡ ಭಾಷೆಯನ್ನು ಶೇಕಡ ಅರವತ್ತರಷ್ಟು ಬಳಕೆ ಮಾಡಬೇಕು. ಖಾಸಗಿ ಶಾಲೆಯವರು ಕನ್ನಡ ಭಾಷೆಯನ್ನು ಸರಿಯಾಗಿ ಪ್ರಾಮುಖ್ಯತೆ ನೀಡದ ಕಾರಣ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಕನ್ನಡ ಭಾಷೆ ಸಮಗ್ರ ಅಭಿವೃದ್ಧಿ ಕನ್ನಡ ಭಾಷೆಗೆ ಶೇಕಡ ಅರವತ್ತರಷ್ಟು ಪ್ರಾಮುಖ್ಯತೆ ನೀಡಬೇಕೆಂದು ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದ್ದು, ಆದರೆ ಖಾಸಗಿ ಶಾಲೆಯವರು ಕನ್ನಡ ಅಕ್ಷರಗಳನ್ನು ವಾಹನಗಳ ಬಲ, ಎಡ ಹಾಗೂ ಮುಂಭಾಗದಲ್ಲಿ ಸರಿಯಾಗಿ ಬಳಕೆ ಮಾಡದ ಕಾರಣ ಕನ್ನಡ ಭಾಷೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕೆಂದು ವಾಹನಗಳಿಗೆ ಕನ್ನಡ ಅಕ್ಷರಗಳು ದೊಡ್ಡ ಅಕ್ಷರಗಳಲ್ಲಿ ಬರವಣಿಗೆ ಆಗಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಪ್ರವೀಣ್ ಶೆಟ್ಟಿ ಬಣದ ಬಣದಿಂದ ಮನವಿಯನ್ನು ಮನವಿಯನ್ನು ಸಲ್ಲಿಸ ಸಲ್ಲಿಸುತ್ತಿದ್ದೇವೆ. ಇಲ್ಲವಾದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಮನವಿಯನ್ನು ನೇತೃತ್ವವನ್ನು ಗೌರವಾಧ್ಯಕ್ಷರಾದ ಸಿ ಭೋಜರಾಜ್, ತಾಲೂಕು ಅಧ್ಯಕ್ಷರಾದ ಪಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿಯಾದ ಮರಿಕುಂಟೆ ಚಂದ್ರು, ಉಪಾಧ್ಯಕ್ಷರಾದ ಬಾಲು, ಸಂಘಟನಾ ಕಾರ್ಯದರ್ಶಿಯಾದ ಮುರಳಿ, ಪ್ರೆಸ್ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಮಂಜುನಾಥ ಹಾಗೂ ನಾಯಕನಹಟ್ಟಿ ಭಾಗದ ಉಪಾಧ್ಯಕ್ಷರಾದ ಬೋರಣ್ಣ, ಓಂಕಾರಪ್ಪ, ಸುರೇಶ್, ಉಮೇಶ್ ಹಾಗೂ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.
ಫೋಟೋ ಫೋಟೋ ಹೊಡಿಯ ವಾಪಸ್ ತೆಗಿ.
ಹಂಗೆ ತೆಗೆದ್ರೆ ಫೋಟೋ ಹಾಕೋದು.
ಸರ್ ಸರ್ ಒಂದು ನಿಮಿಷ, ಇದ್ರ ಬಗ್ಗೆ ಯಾವ ರೀತಿ ಕ್ರಮ ವಹಿಸ್ತೀರಿ ಸರ್ ನೀವು?
ಯಾವುದು?
ಈಗ ನಾವು ಮನವಿ ಕೊಟ್ಟಿದ್ವಿ.
ಮನೆಗೆ ಕೊಟ್ಟಿದ್ವಲ್ಲ,
ಆಯ್ತು, ಇದನ್ನೆಲ್ಲ ಓದ್ಬಿಟ್ಟು ನಾವು ಕನ್ನಡ ಪ್ರಾಧಿಕಾರದಿಂದ ಒಂದು ಆದೇಶ ಇದೆ,
ಹಾಂ
ಹ್ಞೂ ಸರ್.
ಅದನ್ನು ತೊಗೊಂಡ್ಬಿಟ್ಟು ಅದನ್ನು ಮೀಸಲು ಮಾಡಿಬಿಟ್ಟು ಉಲ್ಲೇಖ ಹಾಕ್ಕೊಂಡು ಅದರಲ್ಲಿರ್ತಕ್ಕಂಥ ಅಂದರೆ ಆ ಆದೇಶದಲ್ಲಿ ಏನಿದಾವೋ ಅದ್ರ ಪ್ರಕಾರ ನಾವು ಕ್ರಮವಹಿಸುವಂತೆ ಎಲ್ಲ ಶಾಲೆಗಳಿಗೆ ನಾವು ಇದನ್ನ ಜ್ಞಾಪನ ಮುಖಾಂತರ ಪತ್ರ ಮುಖಾಂತರ
ಹ್ಞೂ ಹ್ಞೂ ಸರಿ ಸರ್, ಎಷ್ಟು ದಿನದಲ್ಲಿ ನೀವು ಈ ಕಾರ್ಯ ನಿರ್ವಹಿಸ್ತೀರಾ?
ಇದು ತಿಂಗಳೊಳಗೆ ಮಾಡ್ತೀವಿ.
ತಿಂಗಳೊಳಗೆ. ಮತ್ತು ನಮಗೆ ಹೆಂಗೆ ಗೊತ್ತಾಗಬೇಕು? ನಮಗೂ ಒಂದು ಮಾಹಿತಿ ನೀವು ಕೊಡಬೇಕು.
ನಿಮ್ದು ಇಲ್ಲಿ ನೀವೇನು ಮಾಡ್ತೀರಿ ಅಂದ್ರೆ ಇಲ್ಲಿ ಕರೆಕ್ಟಾಗಿ ಅಡ್ರೆಸ್ ಕೊಟ್ಟರೆ ನಿಮ್ಗೆ ಕಾಪಿ
ಹಾಂ ಹಾಂ ನಮ್ಮ ಅಡ್ರೆಸ್
ಅಡ್ರೆಸ್ ಇದೆ ಅಲ್ಲಿ, ಅಡ್ರೆಸ್ ಇದೆ,
ಇದರಲ್ಲಿ ಅವ್ರ ತಾಲೂಕು ಅಧ್ಯಕ್ಷ ನಂಬರ್ ಇದೆ,
ಇದೆ,
ನಂಬರ್ ಇದೆ, ಅಧ್ಯಕ್ಷ
ಹಾಂ ಓಕೆ.
ಅವ್ರಿಗೆ ಫೋನ್
ಇದೆ.
ನಂಬರ್ ಇದೆ. ಆ ನಂಬರ್ಗೆ ಸರಿಯಾದ ನಮಗೆ ಇನ್ನೊಂದು ಮಂತ್
ಮಾಡಿಬಿಟ್ಟು ಮಾಹಿತಿ ತಿಳಿಸ್ತಾರೆ.
ಅಡ್ರೆಸ್ ಒಂದು ಪ್ರತಿ ಅಡ್ರೆಸ್ ಒಂದು ಪ್ರತಿ
ಬಿಟ್ಟು ಇನ್ನೊಂದು ಮಂತ್ ಬಿಟ್ಟು ನಮಗೆ ವಿಷಯ ತಿಳಿಸ್ಬೇಕು. ಏನು ಮಾಡಿದ್ದೀರಾ, ಏನು ಎತ್ತ ಅನ್ನೋದು ನೀವು ವಿಷಯ ತಿಳಿಸ್ಬೇಕು.
ಒಂದು ತಿಂಗಳಲ್ಲ, ಒಂದೊಂದು ಹದಿನೈದು ದಿವಸ ಗಡುವು ಕೊಟ್ಟರು ಸರ್. ಯಾಕಂದ್ರೆ ನಾವು ಅವಾಗ ಒಂದ್ಸರಿ ಕಿವಿಗೆ ಹಾಕಿದ್ವಿ ಅಲ್ಲ, ಆಗ ಹೇಳಿದ್ವಿ,
ಹಲವಾರು ಬ ನಾವು ಆಲ್ರೆಡಿ ಬಂದು ಒಂದ್ತಡ ಹೇಳಿದ್ವಿ.
ಹ್ಞೂ
ಈ ನೀವು ಆ ಒಂದು ನಿಮಿಷ, ನಾವು ಆಲ್ರೆಡಿ ಒಂದ್ತಡ ಬಂದು ಹೇಳಿದ್ದೀವಿ,
ಕಿವಿಗೆ ಹಾಕಿದ್ವಿ ಶಿಕ್ಷಣಾಧಿಕಾರಿಗೆ.
ಹ್ಞೂ ಹ್ಞೂ
ನೀವು ಯಾವುದೂ ಕ್ರಮ ವಹಿಸಿಲ್ಲ. ಆ ಒಂದು ಲೆಕ್ಕಾಚಾರದಲ್ಲಿ ಇವತ್ತಿನ ದಿವಸ ನಾವೇನು ಮಾಡಿದ್ವಿ, ನಿಮ್ಮ ಮನೆ ಮುಖಾಂತರ ಮತ್ತೊಂದು ಬಾರಿ ಹೇಳ್ತೀವಿ, ನೀವು ಇದು ಕ್ರಮ ವಹಿಸ್ತಿದ್ರೆ ನಾವು ಉಗ್ರ ಹೋರಾಟಕ್ಕೆ ಕೂತ್ಕೊಳ್ಳೋದಂತೂ ಸತ್ಯವಾದ ಮಾತು.
ಶಾಮಿಯಾನ ಹಾಕೊಂಡು ಕುತ್ಕೊಂಡು ಹೋರಾಟ ಮಾಡೋದಂತೂ ಖಚಿತ. ಮಾನ್ಯ ಶಿಕ್ಷಣಾಧಿಕಾರಿಗೆ ಕಾಲ್ ಮಾಡಿ ಹೇಳಿದ್ವಿ, ಅದು ಅವರು ಎಂತ ಅಂತ ಗಮನ ತಂದು ಮುಂದುವರ್ಸ್ಕೊಂಡು ಅವ್ರು ಕ್ರಮ.
ಇರಲಿ ಇರಲಿ ಮಾಡ್ತೀನಿ. ಆಯ್ತು. ಕರ್ನಾಟಕ ಅದೇನು ಅಧಿಕಾರಿಗಳಿಂದ ಆರ್ಡರ್ ತಗೊಂಡು ಅದ್ರ ಪ್ರಕಾರ ನಾವು ಸರ್ಕ್ಯುಲೇಟ್ ಮಾಡ್ತೀವಿ.
ಸರ್ಕಾರದಿಂದ ಆದೇಶ ಆಗೈತಲ್ಲ ಸರ್, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆದೇಶ ಮಾಡಿದ್ದಾರೆ ಕನ್ನಡ ಅಕ್ಷರ ಅರವತ್ತು ಪರ್ಸೆಂಟು, ಆಂಗ್ಲ ಭಾಷೆ ನಲ್ವತ್ತು ಪರ್ಸೆಂಟ್ ಅಂತ. ಮಾನ್ಯ ಸಿದ್ದರಾಮಯ್ಯ ಹೇಳಿದ್ಮೇಲೆ ನೀವೇ ಸರ್ ಮಾಡಲೇಬೇಕಾಗುತ್ತೆ ಸರ್ ಇದು.
ಆಯ್ತು,
ಯಾಕೆ ಭಯ ಇಲ್ಲ? ನೀವಂದ್ರೆ ಖಾಸಗಿ ಶಾಲೆ ನೀವಾಗ ಒಂದ್ಸರಿ ಹೇಳಿದ್ರೆ ನೋಟಿಸ್ ಕಳಿಸಿದ್ರೆ ಅಂತ ಅವ್ರು ಏನು ನಿಮ್ಮನ್ನ ಇದು ಮಾಡ್ಕೊಂತಿಲ್ಲಲ್ಲ ಯಾಕೆ?
ಯಾರಿಗೆ
ಅಲ್ಲಲ್ಲ,
ಅಲ್ಲ ಸರ್, ನೀವು ಇದ್ರ ಸೀರಿಯಸ್ ಆಗಿ ನೀವು ತಗೊಂಬೇಕು ಸರ್ ನೀವು.
ಸೀರಿಯಸ್ ತಗೊಬೇಕು ಸರ್. ಈಗ ನಾವು ಹೋರಾಟ ಅಂತೂ ಖಚಿತ.
ಅಲ್ಲ, ಇದು ಸೀರಿಯಸ್ ನೆಗ್ಲೆಕ್ಟ್ ಮಾಡಂಗಿಲ್ಲ ನೀವು.
ಇಲ್ಲ, ಅಲ್ಲಿ ಏನೇನು ಕ್ರಮ ಆಗಿದೆ ಅಂತೇಳಿ ಮತ್ತೆ ನಾವು ಸಿ ಆರ್ ಪಿಗಳ ಮುಖಾಂತರ ನಾವು ಇದು ಮಾಡ್ತೀವಿ, ಫಾಲೋ ಅಪ್ ಮಾಡ್ತೀವಿ.
ನಾವು ಶಾಲೆಗಳು ಬಹಳ ಇದಾವೆ, ಹೋರಾಟದಿಂದ ಗಾಡಿಗಳು ನೋಡ್ತಿರ್ತೀವಿ, ನಾವು ಹೆಸರು ಹೇಳಕ್ ಹೋಗಲ್ಲ.
ಸಿ ಆರ್ ಪಿಗಳ ಮುಖಾಂತರ ನಾವು ಲೆಟ್ರ್ ಆದಮೇಲೆ
ಕೆಲವು ಶಾಲಾ ಬೋರ್ಡ್ಗಳು ಸತ್ವಾಗ್ಲೂ ಅದೇ ರೀತಿಯಲ್ಲೇ ಇದಾವೆ.
ಅದೇ ರೀತಿಯಲ್ಲಿ ಇದಾವೆ
ಆ ಪ್ರತಿಯೊಂದು ಬಂದು ಇವೆಲ್ಲ ನೀವು ಮಾಡೋ ಕೆಲಸ ನಾವು ಮಾಡೋ ಪರಿಸ್ಥಿತಿ ಬಂದಿದೆಯಲ್ಲ ಸರ್.
ಪರಿಸ್ಥಿತಿ ಬಂದಿದೆ.
ಆ ನೀವೇ ಯೋಚನೆ ಮಾಡಿ.
ಅದು ಹೋರಾಟಗಾರರು, ಕನ್ನಡ ಹೋರಾಟಗಾರರು ಇದ್ರೆ ಮಾತ್ರ ಅದು.
ಹಾ, ಇದನ್ನ ನೀವು ಮಾಡೋ ಕೆಲಸ ಸರ್ ಇದು.
ಇಲಾಖೆ ಜೊತೆಗೆ ಎಲ್ಲರೂ ಕೈ ಜೋಡಿಸಿದ್ದಾರೆ.
ಸರ್
ಅಣ್ಣ ಅಣ್ಣ ವಿಡಿಯೋ ಸರ್, ಇವತ್ತು ಅನುದಾನಿತ ಖಾಸಗಿ ಶಾಲೆಗಳು ಏನಿವೆ ಅಲ್ಲ ಸರ್, ನಾವು
ನಾ ಇದು ಹೆಚ್ಚಿನ ಮಾಹಿತಿ ನಾವು ಫೀಲ್ಡ್ ವರ್ಕ್ ಇಲ್ಲ, ನಾನು ಹೇಳ್ತೀನಿ
ಹೇಳ್ರಿ ಸರ್,
ಇಲ್ಲ ಇಲ್ಲ ಅವ್ರು
ಲೈವ್ ಮುಖಾಂತರ ನೀವು ಹೇಳ್ತೀವಿ
ಸಾಹೇಬ್ರು
ನೀವು
ಸಾಹೇಬ್ರ ಮುಖಾಂತರ
ಅಲ್ಲ ಅಲ್ಲ
ಹೇಳಿಲ್ಲ,
ಗೊತ್ತಾಗಿಲ್ಲ,
ನಿಮಗೆ
ಹೇಳ್ರಿ.
ಯಾಕಂದ್ರೆ
ಮಾಹಿತಿ ಕೊಡಿ
ಸಾರ್ಗಳು
ಫೀಲ್ಡ್ ವರ್ಕ್ ನನಗೆ
ಸರ್.
ಹೇಳಿದ್ರು ಅವರೇ.
ಫೀಲ್ಡ್ ವರ್ಕ್ ಸರ್,
ಗೊತ್ತಿರಲ್ಲ.
ನೀವು
ಇಲ್ಲ, ನನಗೆ ಹೇಳಿದ್ರೆ ನಾನು ಕಚೇರಿ ಒಳಗಷ್ಟೇ ಕೆಲಸ
ನಾವು ಲೈವ್ ಮುಖಾಂತರ ಇಲ್ಲಿ ಮಾತಾಡ್ತೀವಿ
ಲೈವ್ ಅಲ್ಲಿ ಮಾತಾಡ್ತಾ ಇದ್ದಾರೆ.
ಮಾಡೋರು, ಫೀಲ್ಡ್ ವರ್ಕ್ ಎಲ್ಲ ಇದಿರುತ್ತಲ್ಲ.
ಸರ್, ಲೈವ್ ಅಲ್ಲೇ ಮಾತಾಡ್ತಾ ಇದ್ದೀನಿ ನಾನು ನ್ಯೂಸ್ ಒನ್ಸ್ ಇದಕ್ಕೆ.
ಹ್ಞೂ
ನಾವು ಮುಂದಿನ ದಿನಗಳಲ್ಲಿ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಖಾಂತರ ನಾವು ಇದು ಮಾಡ್ತೀವಿ.
ನೀವ್ ಹೇಳ್ರಿ ಅಷ್ಟೇ, ಶಿಕ್ಷಣ ಅಧಿಕಾರಿಗೆ ಹೇಳ್ರಿ. ಹೇಳಿ
ಇವತ್ತು ಖಾಸಗಿ ಅನುದಾನಿತ ಶಾಲಾ ಕಾಲೇಜುಗಳು ನಮ್ಮ ನಾಯಕನಹಟ್ಟಿ ಹೋಬಳಿಯಲ್ಲಿ ಏನಿವೆ ಅಂತ ಖಾಸಗಿ ಅನುದಾನಿತ ಶಾಲೆಗಳ ಇವತ್ತು ಡೊನೇಷನ್ ಪಾವತಿ ಅದು ಸರ್ಕಾರದಿಂದ ಏನೇ ಏನಿದೆಯೋ ಅಷ್ಟು ನಿಗದಿಪಡಿಸಿರುತ್ತೆ.
ಏನ್ ನಿಗದಿಪಡಿಸಿರುತ್ತ
ಅದು ಅದ್ರ ಅದು ಮಾಹಿತಿ ಇವತ್ತು ನಮ್ಮ ಹೋರಾಟಗಾರರ ಮುಖಾಂತರನೇ ನಮ್ಮ ಸಂಘಟನೆಗೆ ನೀವು ಸಹಕಾರ ಕೊಡಬೇಕು. ಮುಂದಿನ ದಿನಗಳಲ್ಲಿ ಅದು ಪೂರ್ತಿ ಸರ್ಕಾರದ ಆದೇಶದಂತೆ ನಮ್ಮ ಸಂಘಟನೆಗಾರರಿಗೆ ಮುಂದಿನ ದಿನಗಳಲ್ಲಿ ಅದು ಮಾಹಿತಿ ತಲುಪಿಸ್ಬೇಕಂತ ನಮ್ಮ ಶಿಕ್ಷಣಾಧಿಕಾರಿ ಮುಖಾಂತರ ಮಾಹಿತಿ ಮಾಹಿತಿನ ತಲುಪಿಸ್ತಾ ಇದ್ದೀವಿ.
ಮ್ಯಾನೇಜರ್. ಆಯ್ತು, ಸಣ್ಣ ಫೋಟೋ ಇಡ್ಸ್ಕೊಂಡ್ರ ಫೋಟೋ ಕ್ಲೀನ್ ಸರ್ ಅಡಿಸ್ಕೊಂಡು ಕನ್ನಡ ಮಾತಾಡಿ ಫೋಟೋ ಸರಿ ಬಾ ಸರ್ ಬರ್ರಿ ಸರ್, ಮಾಡ್ಲೇಬೇಕು.
ಆಯ್ತು ಸರ್, ನಿಮ್ಮ ಸಾಹೇಬ್ರು ಬಂದು ಆಯ್ತು ಮಾಡಿ ಆಯ್ತು.
ಹದಿನೈದು ದಿವಸ ಸರ್ ಗಡುವು, ತಿಂಗಳಂದ್ರೆ ಏನು ಬೇಡ. ಅದೇ ನೀವು ಒಂದ್ಸರಿ ಇದು ಮಾಡಿದ್ರೆ ಮುಗೀತು, ವಿಸಿಟ್ ಕೊಟ್ರು ಅದೇ.
ಇಲ್ಲ, ನಾವು ಒಂದ್ಸರಿ ಇದು ಮಾಡ್ತೀವಿ, ಆಮೇಲೆ ಸಿ ಆರ್ ಪಿ
ನಾವು ನಾವು ಹೇಳಿದ್ವಿ ಸರ್, ಆಲ್ರೆಡಿ ಒನ್ ಟೈಮ್ ಬಂದು ಮನವಿ ಮಾಡಿದ್ವಿ.
ನೀನು ಸರಿ
ಹೆಂಗ ನಿಲ್ಸೋದು?
ಅದೊಂದು ಕಾಪಿ ಇಸ್ಕೊಳಕ್ ಬರೋಣ.
ಆಯ್ತಾ?
ಲೈವ್ ಮಾಡೋದು.